ಹಾಯ್, ಹಲೋ, ನಮಸ್ತೆ, ಸೂಪರ್ ಸ್ಟೋರಿಗೆ ಸ್ವಾಗತ. ಗೊಂದವಾಡನ ಸತೀಶ್ ಪಾಟೀಲ್ ಕೊಲೆ ಪ್ರಕರಣ ಮೂರು ವರ್ಷದ ಬಳಿಕ ಸಿಕ್ತು ನ್ಯಾಯ. ಐದರಿಗೆ ಜೀವಾವಧಿ, ನಾಲ್ಕರಿಗೆ ಕಠಿಣ ಶಿಕ್ಷೆ, ಒಟ್ಟು ಹದಿಮೂರು ಲಕ್ಷ ಎಪ್ಪತ್ತೈದು ಸಾವಿರ ದಂಡ ವಿಧಿಸಿದ ನ್ಯಾಯಾಲಯ. ದೇವಸ್ಥಾನ ಜಮೀನಿನ ವಿವಾದಕ್ಕೆ ಸಂಬಂಧಿಸಿದಂತೆ ಕೊಲೆಯಾದ ಬೆಳಗಾವಿ ತಾಲೂಕಿನ ಗೋಂದವಾಡನ ಸತೀಶ್ ಪಾಟೀಲ್ ಕುಟುಂಬಕ್ಕೆ ಸುಮಾರು ಮೂರು ವರ್ಷಗಳಿಂದ ಬಳಿಕ ಸಿಕ್ತು ನ್ಯಾಯ. ಬೆಳಗಾವಿ ತಾಲೂಕಿನ ಗೋಂದವಾಡ ಗ್ರಾಮದಲ್ಲಿ ಕಳೆದ ಕೆಲವು ವರ್ಷಗಳಿಂದ ದೇವಸ್ಥಾನ ಭೂಮಿಯನ್ನು ಕುರಿತಂತೆ ವಿವಾದ ನಡೆಯುತ್ತಿತ್ತು. ಈ ವಿವಾದ ತೀವ್ರಗೊಂಡು ಕೆಲವರಿಂದ ಸಾಮಾಜಿಕ ಕಾರ್ಯಕರ್ತನಾದ ಸತೀಶ್ ಪಾಟೀಲ್ ಎಂಬ ಯುವಕನನ್ನು ಕೊಲೆ ಮಾಡಲಾಯಿತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಕೊಲೆಗಾರರ ವಿರುದ್ಧ ಪ್ರಕರಣ ದಾಖಲಿಸಲಾಯಿತು. ಪೊಲೀಸರು ತನಿಖೆ ನಡೆಸಿ ಇಪ್ಪತ್ತೈದು ಜನರ ವಿರುದ್ಧ ನ್ಯಾಯಾಲಯದಲ್ಲಿ ಆರೋಪ ಪತ್ರ ಸಲ್ಲಿಸಿದ್ದರು. ಹಲವಾರು ಸಾಕ್ಷ್ಯಾಧಾರ ಮತ್ತು ಪುರಾವೆಗಳನ್ನು ಪರಿಶೀಲಿಸಿ ಬೆಳಗಾವಿ ದ್ವಿತೀಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಇಂದು ಆರೋಪಿಗಳಿಗೆ ಶಿಕ್ಷೆಯನ್ನು ಪ್ರಕಟಿಸಿದೆ. ಈ ವೇಳೆ ಮಾತನಾಡಿದ ಮೃತ ಸತೀಶ್ ಪಾಟೀಲ್ ತಾಯಿ, ತನ್ನ ಮಗನನ್ನು ಕುತಂತ್ರದಿಂದ ಕೊಲೆ ಮಾಡಿದ್ದಾರೆ. ನ್ಯಾಯ ದೇವತೆಯು ಇಂದು ತನ್ನ ತೀರ್ಪಿನಿಂದ ಕೇವಲ ಸತೀಶನಿಗೆ ಅಲ್ಲ, ಸಂಪೂರ್ಣ ಗ್ರಾಮಕ್ಕೆ ನ್ಯಾಯ ನೀಡಿದ್ದಾರೆ. ಈ ವೇಳೆ ಸತೀಶ್ ಪತ್ನಿ ಮಾತನಾಡಿ, ಗ್ರಾಮದಲ್ಲಿ ಇರುವ ದೇವಸ್ಥಾನದ ಜಮೀನನ್ನು ಕೆಲ ಜನರು ಖೋಟಿ ದಾಖಲೆಗಳನ್ನು ಸೃಷ್ಟಿಸಿ ಕಬಳಿಸಿ ಮಾರಾಟ ಮಾಡುತ್ತಿದ್ದರು. ಈ ಅವ್ಯವಹಾರವನ್ನು ಬೆಳಕಿಗೆ ತಂದ ನನ್ನ ಪತಿಯನ್ನು ಅವರು ಮೂರು ವರ್ಷದ ಹಿಂದೆ ಕೊಲೆ ಮಾಡಿದ್ದರು. ಮೂರು ವರ್ಷಗಳ ಕಾನೂನಿನ ಹೋರಾಟ ನಂತರ ನನಗೆ ನ್ಯಾಯ ಸಿಕ್ಕಿತು. ಆರೋಪಿಗಳಿಗೆ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ನೀಡಿದೆ. ನ್ಯಾಯಾಲಯ ಮತ್ತು ಗ್ರಾಮಸ್ಥರಿಗೆ ನಾನು ಋಣಿಯಾಗಿದ್ದೇನೆ.
ಸತೀಶ್ ಪಾಟೀಲ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ದ್ವಿತೀಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಒಟ್ಟು ಒಂಬತ್ತು ಜನರ ಆರೋಪಿಗಳಲ್ಲಿ ಐದರಿಗೆ ಜೀವಾವಧಿ ಶಿಕ್ಷೆ, ನಾಲ್ಕರಿಗೆ ಕಠಿಣ ಶಿಕ್ಷೆ ಪ್ರಕಟಿಸಿ ಒಟ್ಟು ಹದಿಮೂರು ಲಕ್ಷ ಎಪ್ಪತ್ತೈದು ಸಾವಿರ ದಂಡ ವಿಧಿಸಿದೆ. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳು, ಸತೀಶ್ ಪಾಟೀಲ್ ಕುಟುಂಬಸ್ಥರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಭಾಗಿಯಾಗಿದ್ದರು. ಹೀಗೆ ನೋಡ್ತಾ ಇರಿ super story. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.